ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನ ಆಗಿದೆ. ಲಕ್ಷಾಂತರ ಭಕ್ತರು, ಅಯ್ಯಪ್ಪ ಮಾಲಾಧಾರಿಗಳು ಮಕರ ಜ್ಯೋತಿಯ ದರ್ಶನವನ್ನು ಪಡೆದರು. ಜ್ಯೋತಿ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ದರ್ಶನವನ್ನು ನೀಡಿದರು. ಪೊನ್ನಂಬಲಮೇಡುವಿನಲ್ಲಿ ಜ್ಯೋತಿ ಗೋಚರ ಆಗಿದೆ. 3 ಬಾರಿ ದರ್ಶನವನ್ನು ನೀಡಿದೆ ಜ್ಯೋತಿ. ಅಷ್ಟೇ ಅಲ್ಲದೆ ಸಾವಿರಾರು ಲಕ್ಷಾಂತರ ಭಕ್ತರು ಮಕರ ಜ್ಯೋತಿಯ ದರ್ಶನವನ್ನು ಪಡೆದರು. ಮಕರ ಜ್ಯೋತಿ, ಮಕರ ಸಂಕ್ರಾಂತಿಯಂದು ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು ಶಬರಿಮಲೆಗೆ ಹೋಗ್ತಾರೆ. ವಿಶೇಷ ಪೂಜೆ ಇರುತ್ತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಜನ ಸೇರ್ತಾರೆ. ಲಕ್ಷಾಂತರ ಭಕ್ತರು ರಾಜ್ಯದ ಮೂಲೆ ಮೂಲೆ, ಹಾಗೆಯೇ ಕೇರಳ ಮಾತ್ರ ಅಲ್ಲ, ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಬೇರೆ ಬೇರೆ ಭಾಗದಿಂದ ಅಲ್ಲಿಗೆ ಭಕ್ತರು ಬರ್ತಾರೆ. ವ್ರತ ಮಾಡಿ ಅಯ್ಯಪ್ಪನನ್ನು ನೋಡಬೇಕು, ಮಕರ ಜ್ಯೋತಿಯನ್ನು ನೋಡಬೇಕು ಎನ್ನುವುದಾಗಿ ಬರ್ತಾರೆ. ಅವರೆಲ್ಲರಿಗೂ ಕೂಡ ಮಕರ ಜ್ಯೋತಿಯ ದರ್ಶನ ಆಗಿದೆ. ನಿನ್ನೆ ರಾಜ್ಯದೆಲ್ಲೆಡೆ ಮಕರ ಸಂಕ್ರಾಂತಿಯ ಸಂಭ್ರಮ ಆಯಿತು. ಶ್ರೀರಂಗಪಟ್ಟಣದಲ್ಲೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ಶ್ರೀರಂಗಪಟ್ಟಣದಲ್ಲಿ 34ನೇ ವರ್ಷದ ಲಕ್ಷ ದೀಪೋತ್ಸವ ವೈಭವ ನೀವೇನು ನೋಡ್ತಾ ಇದ್ದೀರಾ. ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ನಡೆಯುವಂಥ ಲಕ್ಷ ದೀಪೋತ್ಸವ ಆಯಿತು. ಶ್ರೀರಂಗನಾಥ ದೇಗುಲದ ಆವರಣದಲ್ಲಿ ಯಾವ ರೀತಿಯಾಗಿ ಲಕ್ಷ ದೀಪೋತ್ಸವವನ್ನು ಅದ್ಧೂರಿಯಾಗಿ ಮಾಡಲಾಯಿತು ನೋಡ್ತಾ ಇರಬಹುದು. ಲಕ್ಷ ದೀಪದ ಅಲಂಕಾರ ನೋಡೋಕೆ ಜನಸಾಗರವೇ ಆಗಮಿಸಿದ್ರು. ಲಕ್ಷ ದೀಪೋತ್ಸವ ದೇವರಿಗೆ ವಿಶಿಷ್ಟವಾದಂಥ ಅಲಂಕಾರವನ್ನು ಕೂಡ ಮಾಡಲಾಗಿತ್ತು. ಶ್ರೀರಂಗಪಟ್ಟಣದಲ್ಲಿರುವಂಥ ರಂಗನಾಥ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. 34ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದು. ಸಾಕಷ್ಟು ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದರು. ಹಾಗೆಯೇ ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.